ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ ಅತ್ಯಂತ ಅದ್ಭುತ, ಅತ್ಯಂತ ಪ್ರಾಯೋಗಿಕ, ಅತ್ಯಂತ ಉಪಯುಕ್ತ. ಏನದು? ಆರೋಗ್ಯ, ಧ್ಯಾನ, ದೇವರು. ಈ ಮೂರರ ಕುರಿತು ಹೇಳ್ತಾ ಇದ್ದೀನಿ. ಕೊನೆಯಲ್ಲಿ ಒಂದು ಅದ್ಭುತವಾದ ವಿಚಾರನೂ ನಿಮಗೆ ಮನದಟ್ಟಾಗ್ತದೆ. ಸ್ಕಿಪ್ ಮಾಡ್ದಂಗೆ ನಿಧಾನವಾಗಿ ಗಮನಿಸ್ತಾ ಹೋಗಿ, ಕೇಳಿಸ್ಕೊಳ್ತಾ ಹೋಗಿ, ನಿಮ್ಗೆ ಅರ್ಥ ಆಗ್ತದೆ. ಮೊದಲನೇದಾಗಿ ಈಗ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಪ್ರಸ್ತಾಪ ಮಾಡ್ತೀವಿ ಆರೋಗ್ಯದ ಕುರಿತು, ಮನಸ್ಸು ಕುರಿತು, ದೇವರ ಕುರಿತು, ಅದು ನಿಮ್ಗೆ ಗೊತ್ತಿದೆ. ಈಗ ಆರೋಗ್ಯದ ಕುರಿತು ಮಾತ್ರ ಮಾತಾಡೋಣ, ಸ್ವಲ್ಪ ಹೊತ್ತೆ, ಜಾಸ್ತಿ ಹೊತ್ತು ಮಾತಾಡೋಣ, ಟೈಮ್ ತಗೊಳ್ಳೋಣ. ಈಗ ನಿಮಗೆ ಸಾಕಷ್ಟು ಹೇಳಿದ್ದೀನಿ, ಶುಗರ್ ಕಂಪ್ಲೇಂಟು, BP, ತನ್ಮೂಲಕ ಬರುವಂಥ ಈ ಕಿಡ್ನಿ ಸಮಸ್ಯೆಗಳು, ಕೊಲೆಸ್ಟ್ರಾಲು ಅಥವಾ ಹಾರ್ಟ್ ಪ್ರಾಬ್ಲಮ್ಸು ಅಥವಾ ಇನ್ನೇನೋ ಬೇರೆ ಬೇರೆ ಪರಿಣಾಮಗಳ ಕುರಿತು ನಾವು ಮಾತನಾಡುವಾಗ ಯಾವುದೇ ಹಣ ಇದಕ್ಕೆ ಖರ್ಚಾಗದೆ, ಅಂದರೆ ಮೆಡಿಸಿನ್ಸ್ ಇಲ್ಲದೆ, ಯಾವುದೇ ಮೆಡಿಸಿನ್ಸ್ ಇದಕ್ಕೆ ಬೇಕಾಗಿಲ್ಲ, ತುಂಬ ಸುಲಭವಾಗಿ, ವಿಶೇಷವಾದ ತರಬೇತಿ ಬೇಕಾಗಿಲ್ಲ, ವಿಶೇಷ ಜ್ಞಾನ ಬೇಕಿಲ್ಲ, ಇವೆಲ್ಲವೂ ವಾಸಿ ಆಗ್ತವೆ. ವಾಸಿ ಆಗೋದಿಲ್ಲ, ಬರೋದೇ ಇಲ್ಲ, ಬರೋದಿಲ್ಲ, ಬಂದಿರೋ ವಾಸಿ ಆಗ್ತವೆ. ಇದನ್ನು ನಾವು ಪದೇ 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 ಹೇಳ್ತಾನೆ ಬಂದಿದ್ದೀವಿ. ಸಾಕಷ್ಟು ಎಕ್ಸಾಮ್ಸ್ ಕೊಟ್ಟಿದ್ದೀವಿ, ಸಾಕಷ್ಟು ಪ್ರಯೋಗ ಮಾಡ್ತಾಯಿದ್ದೀವಿ ನಾವು. ಈ ಬರೀ ಎಕ್ಸಾಂಪಲ್ಸು ಥಿಯರಿ ಅಲ್ಲ, ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ಹಣವಿಲ್ಲದೆ, ಒಂದು ಹಣಕಾಸು ಒಂದು ರೂಪಾಯಿ ಅವರಿಂದ ತೆಗೆದುಕೊಳ್ಳದೆ ನಾವು ಅವರಿಗೆ ಸಲಹೆ ಕೊಡ್ತಾಯಿದ್ದೀವಿ. ಅದು ರಿಸಲ್ಟ್ ಕರೆಕ್ಟಾಗಿ ಬರ್ತಿದೆ. ಇನ್ನು ಆರೋಗ್ಯ ವಿಚಾರ ಇನ್ನೂ ಸಾಕಷ್ಟು ಮಾತಾಡೋದು ನಿಮಗೆ ಇರಲಿ, ಅದು ಅದರ ಕುರಿತು ಆಮೇಲೆ ಮಾತಾಡ್ತೀನಿ. ಅಂದರೆ ಆರೋಗ್ಯದ ಕುರಿತು ಇದನ್ನು ಮತ್ತು ಯಾಕೆ ಜನ ಏನಾದರೂ ಇಂಥವನ್ನೆಲ್ಲ ನೋಡಿ ಬದಲಾವಣೆ ಆಗಿದ್ದಾರಾ ಎಂಬುದು ಪ್ರಶ್ನೆ. ನನ್ನಂಥವರು ಈ ದೇಶದಲ್ಲಿ ಬೇರೆ ಬೇರೆ ರೂಪಗಳಲ್ಲಿ ಇದನ್ನು ಪ್ರತಿಪಾದನೆ ಮಾಡ್ತಿದ್ದಾರೆ. ನಾನೇ ಮಾಡ್ತಾಯಿದ್ದೀನಿ ಅಂತ ಏನಲ್ಲ. ಅವರು ಕೆಲವು ಆರೋಗ್ಯ ಕೇಂದ್ರಗಳು ಇಟ್ಕೊಂಡಿದ್ದಾರೆ, ಆಧ್ಯಾತ್ಮಿಕ ಕೇಂದ್ರಗಳು ಇಟ್ಕೊಂಡಿದ್ದಾರೆ, ಕೆಲವು ಆಶ್ರಮಗಳು ಇಟ್ಕೊಂಡಿದ್ದಾರೆ. ಅವರು ಸಾಕಷ್ಟು ಒಂದು ದಿನಕ್ಕೆ ಸಾವಿರಾರು ಜನ ವ್ಯಕ್ತಿಗಳನ್ನು ಚಿಕಿತ್ಸೆ ಕೊಡ್ತಿದ್ದಾರೆ ಅಥವಾ ಪರಿಹಾರ ಮಾಡ್ತಿದ್ದಾರೆ. ನಾನೇ ಇಲ್ಲ ಅಂದಿಲ್ಲ. ಮತ್ತು ಇದನ್ನು ಯಾಕೆ ಪದೇ ಪದೇ ಹೇಳೋ ಪರಿಸ್ಥಿತಿ ಬಂತು ಅಂದರೆ, ಒಂದು ಹೊಸ ವಿಚಾರಕ್ಕೆ, ಯಾಕಂದರೆ ನಮಗೆ ತಲೆನೋವು ಬಂದರೆ ಓಡೋಗಿ ಮಾತ್ರೆ ತಗೊಳ್ಳೋವಂಥ ಪರಿಸ್ಥಿತಿ ಬಂದಾಗ ನಾವು BP ಬಂದರೆ ಶುಗರ್ ಇದೆ ಅಂದರೆ ನಾವು ಡಾಕ್ಟರ್ ತಗೋದಂಗೆ ನನ್ನ ವೀಡಿಯೋ ನೋಡ್ತಾ ಕೂತ್ಕೊಳ್ತೀರಿ, ನೀವು ಕೂತ್ಕೊಳ್ಳೋಣ. ಆದರೆ ಆದರೂ ನಾನು ಯಾಕೆ ಮಾಡ್ತಾಯಿದ್ದೆ, ನಾನು ನಿಮಗೆ ಒಂದು ಮಾದರಿ ಆ ಒಂದು ಸಲಹೆಗಾರನಾಗಬೇಕು ಅಥವಾ ಗುರು ಆಗಬೇಕು ಅಥವಾ ಮಾರ್ಗದರ್ಶಕ ಆಗಬೇಕು. ಆಗಬೇಕು ಅಂದಾಗ ಕೆಲವು ನನ್ನ ಸಹ ವಿಶೇಷ ಗುಣಗಳಿರಬೇಕಾಗ್ತದೆ. ಆವಾಗ ನೀವು ಫಾಲೋ ಮಾಡ್ತೀರ, ಅದನ್ನು ಫಾಲೋ ಮಾಡಿದಾಗ ನಾನು ಹೇಳಿದ್ರೆ ನೀವು ಮಾಡ್ತೀರ. ಆವಾಗ ಅಂದರೆ ನಂಬಿಕೆ ಇದ್ದಾಗ ನೀವು ನನ್ನ ಮಾತು ಫಾಲೋ ಮಾಡ್ತೀರಾ, ನಂಬಿಕೆ ಇದ್ದಾಗ ಸುಮ್ಮನೆ ನೋಡ್ತೀರಾ, ಸುಮ್ಮನೆ ಆಗ್ತೀರಾ. ಆ ಥರ ಅಲ್ಲ, ಜನ ನಂಬಬೇಕು. ನಂಬಬೇಕಂದಾಗ ನಂಬಿಸೋ ಪ್ರಯತ್ನ ಮಾಡ್ತಾಯಿಲ್ಲ, ಸತ್ಯವನ್ನು ಹೇಳಿ ನಿಮ್ಮ ಗಮನಕ್ಕೆ ಸೆಳೀತಾ ಇದ್ದೀನಿ ಅಷ್ಟೇ. ಸತ್ಯವನ್ನು ಹೇಳಿ, ಮಾತಿನ ಚತುರತೆ ಅಲ್ಲ. ಇದು ಒಂದು ವಿಚಾರ. ಅಂದರೆ ನಮ್ಮ ವಿದ್ಯೆ PRACTICE with PSYCHIC POWER ಸಂಬಂಧಪಟ್ಟಂತೆ ಆರೋಗ್ಯದ ಕುರಿತು ನಾವು ಸಾಕಷ್ಟು ಸತ್ಯದ ಕಡೆ ಹೋಗೋಣ ಇವತ್ತಿನಿಂದ, ಒಂದು ವಿಚಾರ. ಎರಡನೇದು, ತನ್ಮೂಲಕ ನಮ್ಮ ಯೂಟ್ಯೂಬ್ ಚಾನಲ್ನ ನಾವು ಜನಪ್ರಿಯಗೊಳಿಸಬೇಕು, ಪಾಪ್ಯುಲಾರಿಟಿ ಬರಂಗೆ ಮಾಡ್ಕೋಬೇಕು. ಈ ಎರಡು ಉದ್ದೇಶಗಳು. ಆ ಉದ್ದೇಶ ಏನೇ ಇರ್ಬೋದು, ಬಟ್ ವಿಚಾರದ ಸತ್ಯನೇ. ಅಂದರೆ ಸತ್ಯ ಹೇಳೇ ನಾವು ಜನರಿಗೆ ಸಹಾಯ ಮಾಡಬೇಕು, ಸೇವೆ ಮಾಡಬೇಕು ಅಂತ, ಮಾತಿನ ಚತುರತೆಯಿಂದ ಅಲ್ಲ, ಅಥವಾ ಏನೋ ನಾಟಕ ಆಡಿ ಅಲ್ಲ. ಒಂದು ವಿಚಾರ ಇದು ಆರೋಗ್ಯದ ವಿಚಾರ. ಇನ್ನು ಧ್ಯಾನ, ಇದು ನಿಜವಾಗ್ಲೂ ನಗು ಬಂದ್ಬಿಡ್ತದೆ ಧ್ಯಾನ ಅಂದ್ಕೊಳ್ಳಿ. ಇಷ್ಟು ಧ್ಯಾನ ಅದು ಇಲ್ಲಿ ಧ್ಯಾನದ ಆಗೋ ಪ್ರಯೋಜನಗಳು ಅವೆಲ್ಲ ಆಮೇಲೆ. ಇಷ್ಟು ಧ್ಯಾನ ಅಂದರೆ ಏನು ದೊಡ್ಡ ಸಮಸ್ಯೆ ಇದು. ಕಣ್ಣು ಮುಚ್ಕೊಳ್ಳೋದು ಗೊತ್ತು, ಕೈಗಳು ಹಿಂಗೆ ಇಟ್ಕೊಳ್ಳೋದು ಗೊತ್ತು, ಕೆಲವು ಮಹಾ ಅಂದರೆ ಈ ಪ್ರಾಣಾಯಾಮ ಮಾಡೋದು ಗೊತ್ತು. ಇವೆಲ್ಲ ಧ್ಯಾನ ಆಗ್ತಾವ ಅಥವಾ ಆ ಧ್ಯಾನದಲ್ಲಿ ಇನ್ನೇನೋ ಅರ್ಥ ಇದೆಯಾ, ಅಥವಾ ಒಬ್ಬೊಬ್ಬರು ಒಂದು ಅರ್ಥ ಹೇಳಿದಾರಾ? ಆ ಧ್ಯಾನ ಮಾಡೋರಿಗೆ ಗೊತ್ತದು. ಇರಲಿ, ಆದಮೇಲೆ ನನಗೆ ನನ್ನ ಪ್ರಕಾರ ಧ್ಯಾನ ಅಂದರೆ ಏನು? ಧ್ಯಾನ ಅಂದರೆ ಆಂತರಂಗಿಕ ಪ್ರಪಂಚನ ನೋಡುವಂಥ ಶಕ್ತಿ. ನಮ್ಮ ಈ ಭೌತಿಕ ದೇಹದಲ್ಲಿ ಅಥವಾ ನಮ್ಮಲ್ಲಿ ಇರುವಂತಹ ಅಭೌತಿಕ ಅಂಶಗಳ ಇರುವಿಕೆಯನ್ನು ಗುರುತಿಸಬೇಕು. ಪ್ರಯೋಜನ ಆಮೇಲೆ, ಅದನ್ನು ಪಡೆಯೋ ಪ್ರಯೋಜನ ಆಮೇಲೆ. ಗುರುತಿಸುವ ಜೊತೆಗೆ ಆ ಭೌತಿಕ ಅಂಶಗಳು ಏನಿದ್ದಾವೆ ಅದರ ಕಡೆ ನಾವು ಕೇಂದ್ರೀಕರಣ ಮಾಡಿದಾಗ ನಮ್ಮ ಶಕ್ತಿಯನ್ನು, ಅದರಿಂದ ತನ್ನ ಪ್ರಯೋಜನಗಳು ಬರಬೇಕು, ಪ್ರಯೋಗ ಆಗಬೇಕು. ಅಂದರೆ ಏನು ಪ್ರಯೋಜನ ಅಂದರೆ ಏನು? ಅದು ಆರೋಗ್ಯ ಸಮಸ್ಯೆ ಇರ್ಬೋದು, ಬೇರೆ ಸಮಸ್ಯೆ ಇರ್ಬೋದು, ಅಥವಾ ಇನ್ನೇನೇ ಇರಬಹುದು. ಅದನ್ನು ನಾವು ಧ್ಯಾನ ಅಂತ ಹೇಳ್ತೀವಿ. ಅದು ಧ್ಯಾನ ಅಂದರೆ.
ಸೊ ಅದರ ಕುರಿತು ಸಹ ನಾವು ಸಾಕಷ್ಟು ಚರ್ಚೆ ಮಾಡಬೇಕು. ಸಾಕಷ್ಟು ನಿಮಗೆ ಪ್ರಾಯೋಗಿಕವಾಗಿ ಹೇಳ್ತೀನಿ ನಾನು, ಸುಮ್ಮನೆ ಏನೋ ಥಿಯರಿ ಅಲ್ಲ, ನಿಮ್ಗೆ ಅರ್ಥನೂ ಆಗಲ್ಲ. ಈಗಾಗಲೇ ಎಷ್ಟೋ ಜನ ಧ್ಯಾನದ ಬಗ್ಗೆ ಹೇಳಿದ್ದಾರೆ, ಕಣ್ಣು ಮುಚ್ಚಿ ಕೂತ್ಕೊಳ್ರಿ, ನಿಮ್ಮ ಮನಸ್ಸು ಏಕಾಗ್ರತೆ ಇರಬೇಕು, ಕೆಲವರು ಶೂನ್ಯದ ಕಡೆ ಇರಬೇಕು, ಕೆಲವರು ಇನ್ನೇನೋ ಏನೋ ಜ್ಯೋತಿ ಕಡೆ ಇರಬೇಕು ಅಂತ ಏನೋ ಹೇಳ್ತಾರೆ. ಒಂದೇಳೆ ನೀವು ಅದನ್ನು ಮಾಡಿ ಪ್ರಯೋಜನ ಪಡೆದರೆ ಸಂತೋಷ, ನನಗೇನು ಅಡ್ಡಿ ಇಲ್ಲ, ನನಗೇನು ಅದ್ರ ಬಗ್ಗೆ ಅಡ್ಡಿ ಇಲ್ಲ. ಇನ್ ಕೇಸ್ ಅವರು ನಿಜವಾದ ಧ್ಯಾನ ಮಾಡೋವಂಥವ್ರು ನಿಮಗೆ ಸರಿಯಾಗಿ ಮಾರ್ಗದರ್ಶನ ಕೊಟ್ಟಿದ್ದರೆ, ನೀವು ಮಾಡಿದ್ದರೆ, ಅದರಿಂದ ತನ್ಮೂಲಕ ಅವ್ರು ಹೇಳಿದ್ರೆ ನಿಮ್ಗೆ ಆಗಿದ್ದರೆ ತುಂಬ ತುಂಬ ಸಂತೋಷ, ನನಗೆ ಅಡ್ಡಿ ಇಲ್ಲ. ಆದರೆ ನನ್ನ ಪ್ರಕಾರ ಧ್ಯಾನದ ಅರ್ಥ ಬೇರೆ, ಅಥವಾ ಇದೇ ಅರ್ಥ ಬೇರೆ ಹೇಳಿರ್ಬೋದು, ಅಥವಾ ಹೇಳಿದ್ದೇನೆ ಇರಬಹುದು, ಅವ್ರು ಬೇರೆ ಥರ ಹೇಳಿರ್ಬೋದು, ನನಗೆ ಸಂಬಂಧ ಇಲ್ಲ. ನನ್ನ ಅರ್ಥ ಇಷ್ಟೇ. ಧ್ಯಾನ ಅಂದರೆ ನಮ್ಮಲ್ಲಿರ್ತಕ್ಕಂಥ ಆಂತರಿಕ ಅಭೌತಿಕ ಅಂಶಗಳ ಇರುವಿಕೆಯನ್ನು ಗುರುತಿಸ್ತಕ್ಕಂಥ ಶಕ್ತಿ ಅಥವಾ ಆ ತಂತ್ರ, ಅದೇ ಧ್ಯಾನ. ತನ್ಮೂಲಕ ಏನು ಪ್ರಯೋಜನ ಪಡೆಯಬಹುದು ಎಂದು ಯೋಚನೆ ಮಾಡೋದೇ ಧ್ಯಾನ. ತನ್ಮೂಲಕ ಯಾವ ಕಡೆ ನಾವು ಒಂದೇ ಕಡೆ ಕೇಂದ್ರೀಕೃತ ಮಾಡಲಿಕ್ಕೆ ಸಾಧ್ಯತೆ ಐತೆ, ಅದು ಧ್ಯಾನ. ಸೊ ಅದನ್ನು ನಾನು ವೆರಿ ಕ್ಲಿಯರ್, ನಮ್ಮ ಬಗ್ಗೆ ಅಂತೂ ಚೆನ್ನಾಗಿ ಗೊತ್ತಿದೆ ಎಲ್ಲರಿಗೂ, ನನ್ನ ಸಬ್ಸ್ಕ್ರೈಬರ್ಸ್ ಗೊತ್ತಿದೆ. ನಾನು ಯಾವಾಗಲೂ ವೈಜ್ಞಾನಿಕ ಸತ್ಯಗಳನ್ನು ಮಾತ್ರ ಪ್ರತಿಪಾದನೆ ಮಾಡ್ತೀನಿ. ಅಂತೆಕಂತೆಗಳು, ಅವ್ರು ಯಾರೋ ಹೇಳಿದರು, ಈ ಬುಕ್ಕಲ್ಲಿ ಹಂಗಿತ್ತು, ಅದೇ ಓದಿದ್ದೆ, ಏನೂ ಇಲ್ಲ ಇಲ್ಲಿ. ನನಗೇನು ಗೊತ್ತಿರ್ತದೋ ಪಕ್ಕ ಗೊತ್ತಿರಬೇಕದು, ವೈಜ್ಞಾನಿಕವಾಗಿ ಗೊತ್ತಿರಬೇಕು, ಅದು ಪ್ರಾಯೋಗಿಕವಾಗಿ ಗೊತ್ತಿರಬೇಕು. ಅದನ್ನು ಮಾತ್ರ ಹೇಳ್ತೀನಿ ಅಂತ ಯಾರಿಗೂ ಗೊತ್ತಿದೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಗೊತ್ತಿದೆ ಇದು. ಸೊ ಅದ್ರ ಕುರಿತು ಇನ್ನು ಕೊನೆಗೆ ಹೇಳ್ತೀನಿ. ಇದು ಧ್ಯಾನ. ಇನ್ನು ಮೂರನೇದು ದೇವರು. ಇದಂತೂ ಇದ್ದಿದ್ದು ದೊಡ್ಡ ಇದು ಏನು ಮಾಡಬೇಕು ಗೊತ್ತಾಗ್ತದೆ ಜನಗೆ, ನಂಬಬೇಕು ಬೇಡವೋ. ಯಾಕೆ ದೇವ್ರನ್ನ ಯಾರು ನೋಡೇ ಇಲ್ವಲ್ಲ. ದೇವ್ರು ಜನ ನೋಡೋದು ಬೇಡ, ಆ ದೇವ್ರ ಬಗ್ಗೆ ಹೇಳೋರು ಅವರಾಗ ನೋಡಿರ್ಬೇಕಲ್ಲ. ಜನ ನೋಡೋದು ಬೇಡ ದೇವ್ರನ್ನ. ಅವ್ರು ಏನು ಹೇಳ್ತಾರೋ ಅವ್ರಿಗೆ ಗೊತ್ತಿಲ್ಲ, ಅವ್ರ ದೇವ್ರ ಬಗ್ಗೆ ಏನು ಹೇಳ್ತಾರೋ ಅವ್ರಿಗೆ ಗೊತ್ತಿಲ್ಲ. ಇದು ದೊಡ್ಡ ಸಮಸ್ಯೆ. ಈಗ ಒಂದೇ ಪ್ರಶ್ನೆ, ಅವರು ದೇವರು ನೀವು ನೋಡಿದ್ದೀರಾ, ಅಥವಾ ದೇವ್ರು ನೀವು ಕಂಡಿದ್ದೀರಾ, ಅಥವಾ ದೇವ್ರು ನಿಮ್ಗೆ ಅಂದರೆ ಗೊತ್ತಾ? ಬೇಡ, ನೋಡೋದು ಬೇಡ. ಓಲಿ ದೇವ್ರು ನೋಡ್ಬೇಕಾದ್ರೆ ಪ್ರತ್ಯಕ್ಷ ಆಗಲ್ಲ, ದೇಹ ಇಲ್ಲ, ರೂಪ ಇಲ್ಲ ಅಂತ ಇಟ್ಕೊಳ್ಳೋದು ಹೋಗ್ಲಿ, ಅವ್ರ ಭಾಷೆಯಲ್ಲಿ, ನನ್ನ ಭಾಷೆ ಅಲ್ಲ. ದೇವ್ರು ನಿಮ್ಗೆ ಗೊತ್ತಾ ಅಂದಾಗ ಒಂದೇ ಶಬ್ದ ಹೇಳಬೇಕು, ಗೊತ್ತಿದ್ದರೆ. ರೀ ದೇವ್ರ ನನಗೆ ಗೊತ್ತು, ಅದ್ರ ಕುರಿತು ನಾನು ಹೇಳ್ತೀನಿ, ಪಕ್ಕ ಹೇಳಬೇಕು. ಗೊತ್ತಿಲ್ವಾ ಸ್ವಾಮಿ ಹೇಳಬೇಕು, ಗೊತ್ತಿಲ್ಲ ಅನ್ಬೇಕು. ಇಷ್ಟು ಹೇಳಿದ್ರೆ ಅವ್ರು ದೊಡ್ಡ ಮನುಷ್ಯರು. ಅದು ಬಿಟ್ಟು ದೇವರಿಲ್ಲ ಅದೇ ಅದು ಯಾವ ಥರ ಹೇಳೋದು, ರಾಮ ಏನು, ಕೃಷ್ಣ ಹೆಂಗೆ, ಅವ್ರಿಗೆ ಎಷ್ಟು ಜನ ಹೆಂಡತಿಯರು ಯಾಕೆ ಬಂದರು, ಅವ್ರಿಗೆ ಕಾಡಿಗೆ ಯಾಕೆ ಹೋದರು, ಅವ್ರು ಯಾವ ಥರ ಮಾತಾಡ್ತಾರೆ. ಯಾರು ದೇವ್ರ ಬಗ್ಗೆ ಅಸಮಾಧಾನ ಇರೋರು, ಗೊತ್ತಿಲ್ಲದಿರೋಲ್ಲ, ದೇವರ ವಿರೋಧ ಮಾಡೋರು.
ಏನೇನೋ ಸಂಪ್ರದಾಯ ತಗೊಳ್ತಾರೆ, ಯಾರ್ಯಾರನ್ನೋ ಬೈತಾರೆ, ಅವರು ಟೀಕೆ ಮಾಡ್ತಾರೆ. ಆ ಒಂದು ಟೀಕೆ ಮಾಡಲಿಕ್ಕೆ ಅವ್ರಿಗೊಂದು ವಸ್ತು ಬೇಕು, ಆ ವಸ್ತುನೇ ದೇವರು. ಬಿಡಿ, ಅವರು ಬಗ್ಗೆ ನಾವು ಮಾತಾಡೋದು ಬೇಡ, ಅದು ನಮ್ಗೆ ಅಗತ್ಯ ಇಲ್ಲ. ಈ ದೇವ್ರು ನಮ್ಮವ್ರ ಬಗ್ಗೆ ಮಾತಾಡೋಣ. ದೇವರಲ್ಲಿ ಇದಾರಪ್ಪ, ಒಂದೇ ಪ್ರಶ್ನೆ ಹೆಂಗನ ಇರಲಿ, ಸ್ವಾಮಿ ದೇವರಂದರೆ ನಿಮಗೆ ಗೊತ್ತಾ ಅಂದಾಗ ಗೊತ್ತು ಅನ್ಬೇಕು. ಹೆಂಗೆ ಗೊತ್ತು ಅಂದರೆ ಅದು ಹೇಳಬೇಕು. ಆ ಭಗವದ್ಗೀತೆಯಲ್ಲಿ ಹಿಂಗಿದೆ, ಈ ಖುರಾನಲ್ಲಿ ಹಂಗಿದೆ, ಬೈಬಲ್ ಅವ್ರು ಹಿಂಗೆ ಹೇಳಿದರು, ಅದು ಬೇಡ. ಹಿಂದೆ ನಡೆದಿರ್ತಕ್ಕಂಥ ಯಾವುದೇ ಘಟನೆ ಇತ್ತೀಚೆಗೆ ನಡೀತಾ ಇಲ್ಲ. ನನ್ನ ಪ್ರಕಾರ ಧಾರ್ಮಿಕ ಗ್ರಂಥಗಳಲ್ಲಿರ್ತಕ್ಕಂಥ ಘಟನೆಗಳು ದೇವರ ಕುರಿತು ಏನೂ ನಾವು ಇತ್ತೀಚೆಗೆ ನಡೆದಿಲ್ಲ. ಅಂದ ಅವು ನಂಬುವಂತಹ ನಂಬಬೇಕಂತ ಏನಿಲ್ಲ. ಭಾವನೆಗಳೇ ಬೇರೆ, ಧಾರ್ಮಿಕ ಭಾವನೆಗಳೇ ಬೇರೆ, ಸತ್ಯನೇ ಬೇರೆ. ಧಾರ್ಮಿಕ ಭಾವನೆಗಳನ್ನ ಜನ ನಂಬಿರ್ತಾರೆ, ಆ ಭಾವನೆಗಳಿಗೆ ಧಕ್ಕೆ ಆಗೋ ರೀತಿ ನಾನು ಮಾತಾಡ್ತಾ ಇಲ್ಲ. ಆದರೆ ಒಂದೇ ಪ್ರಶ್ನೆ, ದೇವ್ರು ಗೊತ್ತಾ? ಗೊತ್ತು. ಹಾಂ, ಇರಲಿ. ಈಗ ನೀವು ಬೇರೆ ನನ್ನ ಬಗ್ಗೆ ಮಾತಾಡೋಣ. ಈಗ ಯಾರೋ ಕೇಳ್ತಾರೆ, ಸ್ವಾಮಿ ದೇವ್ರು ನಿಮ್ಗೆ ಗೊತ್ತಾ? ಎಸ್, ನನಗೆ ಗೊತ್ತು ದೇವ್ರಂದರೆ. ಎಸ್, ಪಕ್ಕಾ ಗೊತ್ತು ನನಗೆ. ನಾನು ದೇವಸ್ಥಾನಕ್ಕೆ ಪೂಜೆ ಮಾಡೋ ಅಭ್ಯಾಸ ಇಲ್ಲ ಅಂತ ಯಾರು ಗೊತ್ತಿದೆ? ನಾನು ಏನೋ ದೇವರ ಕುರಿತು ಹೆಚ್ಚಿಗೆ ಮಾತಾಡೋದಿಲ್ಲ ಎಂಬುದು ಎಲ್ಲರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಆದರೆ ನಾನು ದೇವ್ರನ್ನ ನಂಬ್ತೀನಿ. ಇಲ್ಲಿ ಮತ್ತೆ ಒಂದು ಪ್ರಶ್ನೆ ಬರ್ತದೆ, ನಂಬ್ತೀನಿ ಅಂದರೆ ಏನು? ಅದೇನೋ ಮೌಢ್ಯವೇ ಇಲ್ಲ. ನಾನು ವೈಜ್ಞಾನಿಕ ತಳಹದಿ ಮೇಲೆ ಮಾತಾಡ್ತಿರೋದು ಇಲ್ಲಿ, ವೈಜ್ಞಾನಿಕ ತಳಹದಿ ಮೇಲೆ. ಅದ್ರ ಕುರಿತು ಸಂಶೋಧನೆ ಮುಂದುವರಿಸ್ತಾ ಇದ್ದೀನಿ, ಅದು ಪ್ರಶ್ನೆ ಬೇರೆ. ಈ ಮೂರು ವಿಚಾರಗಳು ಏನು? ಆರೋಗ್ಯ, ಧ್ಯಾನ, ದೇವರು. ಇವು ಸಾಕಷ್ಟು ನಾವು ನಮ್ಮ ವಿಡಿಯೋಗಳಲ್ಲಿ ಚರ್ಚೆ ಮಾಡಿದ್ದೀವಿ. ಏನು ಇವತ್ತೇ ಹೊಸದಾಗೇನು ಇವತ್ತು ವಿಡಿಯೋದಲ್ಲಿ ಹೊಸದಾಗೇನು ಮಾಡ್ತಾರೆ. ಆದರೆ ಇವತ್ತು ಹೊಸದಾಗಿ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ಅದೇ ಭಾಳ ಮುಖ್ಯ. ಏನು, ನಾನು ಮೊದಲನೇದಾಗಿ ಇನ್ನೊಂದು 2-3 ವಾರಗಳಲ್ಲಿ 3 ದಿನ ಉಪವಾಸ ಮಾಡ್ತಾಯಿದ್ದೀನಿ. ಡೇಟ್ ಆಮೇಲೆ ತಿಳಿಸ್ತೀನಿ. 3 ದಿನ ಉಪವಾಸ, ನೀರು ಮಾತ್ರ ಕುಡಿತೀನಿ. ಆ ನೀರಿಗೆ ಒಂದು ನಿಂಬೆಹಣ್ಣು ರಸ ಹಾಕ್ಕೊಂಡು ಕುಡಿತೀನಿ. ಇಷ್ಟೇ ನನ್ನ ಆಹಾರ 3 ದಿನ. ಯಾಕೆ ನಿಮಗೆ ಹೇಳಿದ ಆರೋಗ್ಯದ ಬಗ್ಗೆ ಯಾಕೆ ಅಂತ ಹೇಳಿದರೆ, ದೇಹಕ್ಕೆ ಕಾರ್ಬೋಹೈಡ್ರೇಟ್ಸ್ ಇಲ್ಲದೆ ದೇಹ ಸರ್ವೈವ್ ಆಗ್ತದೆ, ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲದೆ ಯಾವ ಸಮಸ್ಯೆ ಬರೋದಿಲ್ಲ. ಯಾವಾಗ ಕಾರ್ಬೋಹೈಡ್ರೇಟ್ಸ್ ದೇಹಕ್ಕೆ ಹೋಗುವುದಿಲ್ಲವೋ ಅಥವಾ ಗ್ಲೂಕೋಸ್ ಹೋಗೋದಿಲ್ಲವೋ ಆಗ ನಮಗೆ ಶಕ್ತಿ ಬೇಕಲ್ಲ. ಮತ್ತು ಶಕ್ತಿ ಏನು ಮಾಡಬೇಕು ಅಂದರೆ ಕ್ಯೂಟಿನ್ ಬಾಡೀಸ್ ಕ್ರಿಯೇಟ್ ಆಗ್ತವೆ ಅಂತ ವೈಜ್ಞಾನಿಕವಾಗಿ ಪ್ರೂವ್ ಆಗಬೇಕು. ವೈದ್ಯರು ಒಂದು ಹೇಳಬೇಕು ಅದನ್ನು. ಅದಕ್ಕೆ 3 ದಿನ ಉಪವಾಸ ಮಾಡ್ತಾಯಿದ್ದೀನಿ, ಒಂದು ವಿಚಾರ. ಎರಡನೇ ವಿಚಾರ, ಧ್ಯಾನಾಸಕ್ತನಾಗಿರ್ತೇನೆ.
ಧ್ಯಾನಾಸಕ್ತನಾಗಿದ್ದು ಆ ಧ್ಯಾನದಲ್ಲಿ ನನಗೇನು ಬೇಕು, ಅಥವಾ ಧ್ಯಾನ ಅಂದ್ರೇನು, ನನ್ನ ದೇಹದಲ್ಲಿರ್ತಕ್ಕಂಥ ಅಭೌತಿಕ ಅಂಶಗಳ ಆ ಒಂದು ಇರುವಿಕೆ ಹೇಗಿರ್ತದೆ ಹೇಳೋ ಪ್ರಯತ್ನ ಒಂದು ಆ 3 ದಿನಗಳ ಅವಧಿಯಲ್ಲಿ. ಮೂರನೇದು ದೇವರ ಬಗ್ಗೆ ನಾನು ಬರಿತಾ ಕೂತ್ಕೊಳ್ತೀನಿ. ನನಗೆ ಹೇಳಿ, ನನಗೆ ಗೊತ್ತಿದೆ ದೇವ್ರ ಬಗ್ಗೆ. ಆ ದೇವ್ರು ನನಗೆ ಗೊತ್ತಿರೋ ಸತ್ಯವನ್ನು ಸ್ಪಷ್ಟವಾಗಿ, ಸತ್ಯ ನನಗೆ ಗೊತ್ತಾದರೆ ಸತ್ಯ ಅಲ್ಲ, ಅದು ನಿಮ್ಗೆ ಗೊತ್ತಾಗಬೇಕು. ಸತ್ಯ ಆಯಿತು, ನಾನು ದೇವ್ರು ನೋಡಿದೆ, ನಾನು ಮಲ್ಕೊಂಡಿದ್ದೆ, ಕನಸಲ್ಲಿ ಬಂದು ದೇವ್ರು ಹೇಳಿದರು, ಈ ನಾಟಕ ಬೇಡ, ಇದಲ್ಲ. ನಾನು ಹೇಳ್ತೀನಿ ಸಾವಿರ ಬೇಕಾರೆ, ಇಲ್ಲ ನಾನು ಹೋಗ್ತಾ ಇದ್ದೆ, ದೇವ್ರು ಬಂದು ನನ್ನ ಕೈ ಹಿಡ್ಕೊಂಡು ಹೋದರು, ನನಗೆ ಬಾ ಬಾ ಊಟ ಮಾಡೋ ಅಂತ ಹೇಳಿದರು, ಇವು ಬೇಕಾದ್ರೆ ನಾನು ಹೇಳ್ತೀನಿ ಬೇಕಾರೆ. ಅದು ದೇವ್ರ ಬಗ್ಗೆ 2-3 ಇನ್ಸಿಡೆಂಟ್ ಇದ್ದಾವೆ, ಅದು ಹೇಳ್ತೀನಿ ಆಮೇಲೆ. ಸದ್ಯ ಈ ವಿಡಿಯೋ ಬೇಡ. ಇಂಥ ನಾಟಕ ಆಡೋ ಅಭ್ಯಾಸ ನನಗಿಲ್ಲ. ದೇವರಂದರೆ ದೇವರೇ, ಇದ್ದಾರಂದರೆ ಇದ್ದಾರೆ, ಹೆಂಗಿದ್ದಾರೆ ನನಗೆ ಗೊತ್ತಿರೋದು ನಿಮ್ಗೆ ಗೊತ್ತಾಗಬೇಕಲ್ಲ. ನನಗೆ ಮಾತ್ರ ಗೊತ್ತು, ನಿಮ್ಗೆ ಗೊತ್ತಿಲ್ಲ, ಇದು ಮೀನಿಂಗ್ಲೆಸ್. ಅದು ನನಗೆ ಗೊತ್ತಾಗ ನಿಮ್ಗೆ ಗೊತ್ತಾಗಬೇಕದು. ಅದರ ಪ್ರಾಯೋಗಿಕ ಹೆಜ್ಜೆಗಳ ಕುರಿತು ಈ 3 ದಿನ ಬರೀತೀವಿ ದೇವ್ರ ಕುರಿತು. ಸೊ ಈ 3 ದಿನ ಉಪವಾಸದ ಪ್ರಯೋಜನ ಏನಪ್ಪ ಅಂತ ಹೇಳಿದರೆ, ಆರೋಗ್ಯದ ಕುರಿತು, ಧ್ಯಾನದ ಕುರಿತು, ದೇವರ ಕುರಿತು. ಈ 3 ದಿನ ಉಪವಾಸವನ್ನು ನಾನೊಬ್ಬರೇ ಮನೆ ಕೂತ್ಕೊಂಡು ಮಾಡ್ತಾಯಿಲ್ಲ. ನಮ್ಮ ಸರ್ಕಾರಕ್ಕೆ ಪತ್ರ ಬರೀತಾ ಇದ್ದೀನಿ, ವೈದ್ಯ ತಂಡ ನೇಮಿಸಿ ಅಂತ ಹೇಳ್ತಾ ಇದ್ದೀನಿ. ವೈದ್ಯರು ನಿಮಿಷ ನಿಮಿಷಕ್ಕೂ ನಾನು ದೇಹದಲ್ಲಿರ್ತಕ್ಕ ನಾನು ದೇಹ ಪರೀಕ್ಷೆ ಮಾಡ್ಕೋಬೋದು. ನಿಮಿಷ ನಿಮಿಷಕ್ಕೂ ಗ್ಲೂಕೋಸ್ ಲೆವೆಲ್ಸ್ ಕಡಿಮೆ ಆದಾಗ ಏನಾಗ್ತಾಯಿದೆ ಬಾಡಿಯಲ್ಲಿ ಅಂತ ಅವರು ಪರೀಕ್ಷೆ 3 ದಿನ ಕಾಲ ನನ್ನ ಜೊತೆಲಿ ಪರೀಕ್ಷೆ ಮಾಡ್ಕೋಬೋದು. ಅವರು ಈ ರಿಸರ್ಚಿಗೆ, ಸಂಶೋಧನೆಗೆ, ನನಗೋಸ್ಕರ ಅಲ್ಲ, ವೈದ್ಯ ವಿಜ್ಞಾನಿಗಳಿಗೆ ಇದು ಅವಕಾಶ. ನನ್ನ ದೇಹವನ್ನು 3 ದಿನ ನಿಮ್ಗೆ ಒಪ್ಪಿಸ್ತಾ ಇದ್ದೀನಿ. ಉಪವಾಸ ಇದ್ದಾಗ ಏನಾಗ್ತದೆ, ಏನು ಪ್ರೊಡ್ಯೂಸ್ ಆಗ್ತವೆ ಅಂತ ನಿಮ್ಗೆ ಒಪ್ಪಿಸ್ತಾ ಇದ್ದೀನಿ. ಸಂಶೋಧಕರಿಗೆ ಇದೊಂದು ಅವಕಾಶ, ವೈದ್ಯ ಸಂಶೋಧಕರಿಗೆ ನಾನು ಬಹಿರಂಗವಾಗಿ ಹೇಳಿ ಮಾಡ್ತಿರೋದು, ಇದು ರಹಸ್ಯ ಏನಿಲ್ಲ. ಅವರ ಫೈಂಡಿಂಗ್ಸನ್ನು ಜನರಿಗೆ ಹೇಳಿ, ಹೌದು ಉಪವಾಸ ಇದ್ದರೆ ಇಂಥ ಲಾಭಗಳಾಗ್ತದೆ, ಹೊಸ ಕಣಗಳು ಉತ್ಪನ್ನ ಆಗ್ತವೆ, ಕಾರ್ಬೋಹೈಡ್ರೇಟ್ಸ್ ಇಲ್ಲದಿದ್ದರೂ ಮನುಷ್ಯ ಬದುಕಬಹುದು, ಬ್ರೈನಿಗೆ ಬೇರೆ ಥರದ ಶಕ್ತಿ ಬರ್ತದೆ, ಅದು ಬರಲ್ಲ ಅಂತ ಹೇಳಿಬಿಡಿ. DC Panigrahi ಹೇಳಿದ್ದು ಸತ್ಯ ಅಲ್ಲ ಅಂತಲೇ ಹೇಳಿ ನನಗೆ ಸಂತೋಷ. ನನಗೆ ಈಗೋ ಇಲ್ಲ. ಸತ್ಯವನ್ನು ಅಪ್ಪಿಕೊಳ್ಳುವ ಮನೋಭಾವನೆ ಇದೆಯೇ ಹೊರತು ನನಗೆ ಈಗೋ ಇಲ್ಲ. ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ವೈದ್ಯರು ಸರಿ ಇಲ್ಲ, ಮೆಡಿಸಿನ್ ಸರಿ ಇಲ್ಲ, DC Panigrahi ಮಾತ್ರ ಸರಿಯಾಗಿದ್ದಾರೆ <laughs> ಇಲ್ಲ. ಸತ್ಯ ಸತ್ಯನೇ. ಜನರಿಗೆ ಇವತ್ತು ತುಂಬ ಆರೋಗ್ಯದ ವಿಚಾರದಲ್ಲಿ ತುಂಬ ಹಾಳಾಗ್ತಿದ್ದಾರೆ, ಹಣ ಹೋಗ್ತಿದೆ, ನೆಮ್ಮದಿ ಕಳ್ಕೊಂಡಿದ್ದಾರೆ, ಅದೇನೋ ತಗೊಂಡು ದೇಹ ಹಾಳು ಮಾಡ್ಕೊಳ್ತಿದ್ದಾರೆ. ಅದು ಆಗೋದು ತಪ್ಪಿಸೋಕ್ಕೆ ಹೇಳ್ತೇವೆ ನಾನು ಮಾಡ್ತಿರೋ ಪ್ರಯತ್ನ ಅಷ್ಟೇ ಇದು. ಇನ್ನು ಧ್ಯಾನದ ಬಗ್ಗೆ ಸಹ ಓಪನ್ ಆಗಿ, ಇದು ಓಪನ್ ಸೀಕ್ರೆಟ್, ಇದು ಯಾವ ಬೇಕಾದ್ರೂ ಬಂದು ಚೆಕಪ್ ಮಾಡ್ಕೋಬೋದು. ಧ್ಯಾನದ ಬಗ್ಗೆ ನಾನು ಬಿಡಿ, ಧ್ಯಾನದ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಆ ನಂತರ ದೈವದ ಬಗ್ಗೆ ಬರಿತಾ ಕೂತ್ಕೊಳ್ತೀನಿ ಈ 3 ದಿನದ ಕಾಲ. ಈಗ ನೀವೇನು ಮಾಡಬೇಕು? ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ವೀಡಿಯೋ ನೋಡ್ತಕ್ಕಂಥ ನನ್ನ ಅಭಿಮಾನಿಗಳು, ನನ್ನ ಅನುಯಾಯಿಗಳು ಏನು ಮಾಡಬೇಕು ನೀವು? ಇಷ್ಟೇ. ದಯಮಾಡಿ ಇದನ್ನು ಶೇರ್ ಮಾಡಿ, ಈ ವಿಚಾರವನ್ನು ನಿಮ್ಮ ಫೇಸ್ಬುಕ್ಕಿಗೋ ವಾಟ್ಸಪ್ ಗ್ರೂಪ್ಸ್ಗೋ ಅಥವಾ ಇನ್ನೇನೋ ನೀವು ಶೇರ್ ಮಾಡಿ. ಶೇರ್ ಮಾಡಿದ ನಂತರ ಈಗಾಗಲೇ ಸಬ್ಸ್ಕ್ರೈಬ್ ಆಗದೇ ಇದ್ದಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ, ಸಲಹೆ ಕೊಡಿ, ಸಂತೋಷ. ಯಾವ ಥರ ಮಾಡೋಕ್ಕೆ ಸಲಹೆ ಕೊಡಿ. ನಂತರ ಇವತ್ತಿನಿಂದ ಪ್ರತಿದಿನ ವಿಡಿಯೋ ನೋಡಿ. ಈ ಕಾರ್ಯಕ್ರಮ ಆಗೋವರೆಗೂ ಬಹುಶಃ ನನ್ನ ಪ್ರಕಾರ ಒಂದು 2-3 ವಾರಗಳಲ್ಲಿ ನಾನು ಉಪವಾಸ ಏನು ಫಾಸ್ಟಿಂಗ್ ತಗೊಳ್ತೀನಿ. 2-3 ವಾರ ಆಗ್ಬೋದು. ಎಲ್ಲರೂ ಡೇಟ್ ಹೇಳ್ತೀನಿ. ಈಗ ಪ್ರೆಸ್ ಪರ್ಸನ್ಸ್ಗೆ ಹೇಳ್ತೀನಿ, ಸರ್ಕಾರಕ್ಕೆ ಬರೀತೀನಿ, ಮೆಡಿಕಲ್ ಕಾಲೇಜಿಗೆ ಬರಿತೀನಿ. ಇಲ್ಲಿ ನಮ್ಮ ಚಿತ್ರದುರ್ಗದಲ್ಲಿರ್ತಕ್ಕಂಥ ಮೆಡಿಕಲ್ ಕಾಲೇಜಿಗೆ ಪತ್ರ ಬರ್ತೀನಿ. ನಾನೇ ಹೋಗಿ ಖುದ್ದಾಗಿ ಹೋಗಿ ಭೇಟಿ ಮಾಡ್ತೀನಿ, ವೈದ್ಯರಿಗೆ ಆಹ್ವಾನ ಮಾಡ್ತೀನಿ. ಅವ್ರು ಬಂದು ಚೆಕಪ್ ಮಾಡಿ ಜನರಿಗೆ ಸತ್ಯ ಹೇಳಿ, ಜನರಿಗೆ ಸತ್ಯ ಹೇಳಿ. ನನಗೂ ಸತ್ಯ ಅಲ್ಲ, ನನಗೆ ಸತ್ಯ ಗೊತ್ತಿದೆ, ಅದು ಜನಕ್ಕೆ ಗೊತ್ತಾಗಬೇಕು, ಜನರು ಅದನ್ನು ಫಾಲೋ ಮಾಡಬೇಕು. ಹೌದು, ಈ ಮೆಡಿಸಿನ್ಸ್ ಬೇಕಾಗಿಲ್ಲ, ಆಹಾರದ ನಿಯಮಗಳಿಂದ ನಾವು ಸರಿ ಮಾಡ್ಕೋಬೋದು. ಅನಿವಾರ್ಯವಾದ ಮೆಡಿಸಿನ್ಸ್ ಕೊಡಿ. ಒಂದು ವಿಚಾರ, ನಾನು ವೈದ್ಯ ವಿಜ್ಞಾನಕ್ಕೆ ವಿರೋಧಿ ಅಲ್ಲ. ಅನಿವಾರ್ಯವಾದಾಗ ನಾವು ನಮಗೆ ಡಾಕ್ಟರ್ಸ್ ಬೇಕಾಗ್ತಾರೆ. ನಾನು ಡಾಕ್ಟರ್ ವಿರೋಧಿ ಅಲ್ಲ, ದೇವ್ರ ಸಮಾನ. ಡಾಕ್ಟರ್ ಅಂದರೆ ದೇವರು, ನಮ್ಮ ಪ್ರಾಣ ಉಳಿಸ್ತಾನೆ, ನಮಗೆ ತುಂಬ ಒಂದು ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿ ನಮ್ಮನ್ನು ಬದುಕಿಸ್ತಾನೆ. ಅವರು ಏನಾದರೂ ದೇವರು ಇದ್ದರೆ ಅದು ವೈದ್ಯ ರೂಪದಲ್ಲಿ ನಾವು ಕಾಣಬಹುದು. ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಆದರೆ ಯಾರ ಬಗ್ಗೆ ಮಾತಾಡ್ತಾ ಇದ್ದರೆ, ಇವತ್ತು ದೇಶ ಈ ಆರೋಗ್ಯ ವಿಚಾರದಲ್ಲಿ ತುಂಬ ತುಂಬ ಅಲ್ಲಾಡೋಗ್ತಿದ್ದಾರೆ. ಆ ದುಡ್ಡು ಮಾಡೋಕ್ಕೆ ಬರ್ತಾಯಿಲ್ಲ. ಆರೋಗ್ಯ ಕಾಪಾಡ್ಕೋಬೇಕಾದ ಉದ್ದೇಶ ಬಿಟ್ಟರೆ ನಾನು ಯಾರಿಗೂ ವಿರೋಧಿ ಅಲ್ಲ. ನನಗೆ ಅಗತ್ಯ ಇಲ್ಲ, ವಿರೋಧ ಮಾಡ್ಕೊಂಡು ನಾವೇ ಮಾಡ, ನನಗೆ ಈ ಹಣಕ್ಕೋಸ್ಕರ ಮಾಡ್ತಾ ಇದೀವಲ್ಲ, ಏನೂ ಮಾಡ್ತಾಯಿಲ್ಲ, ನನಗೆ ಹಣ ಬೇಕಾಗಿಲ್ಲ. ಹೇಗೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿನ್ನೆ ಒಬ್ಬ ಹುಡುಗ, ಯಾರು ವಾಟ್ಸಪ್ ಮಾಡಿದ್ರು, ಸ್ವಾಮಿ ನೀವು ಫೀಸ್ ಎಷ್ಟು ಅಂತ. ನಾನು ಅವ್ರು ರಿಪ್ಲೈ ಕೊಡಿ ನನಗೆ, ಅಪ್ಪ ನೀನು ಯಾರು ಇಷ್ಟು ಯಾಕೆ ಫೀಸು ಅಂತ ಹೇಳಿದೆ. ಅವರು ಮತ್ತೆ ರಿಪ್ಲೈ ಮಾಡಲಿಲ್ಲ, ಬಟ್ ವಾಟ್ಸಪ್ಪಲ್ಲಿ ಹಂಗೆ ಇದೆ ಅದು. ನಾನು ಆರೋಗ್ಯ ಸಲಹೆಗಳಿಗೆ ಅಥವಾ ಇನ್ಯಾವುದಕ್ಕೆ ನಾನು ಯಾವುದೇ ಫೀಸು ತೆಗೆದುಕೊಳ್ಳುವುದಿಲ್ಲ, ಒಂದು ವಿಚಾರ. ಇನ್ ಕೇಸ್ ಏನಾದರೂ ನಾನು ಆ ಥರ ಹಣ ವಿಚಾರ ಬಂತು ಅಂದರೆ ನನ್ನ ವಿದ್ಯೆಯನ್ನು ಅಪ್ಪಿಕೊಂಡು ಇಷ್ಟಪಟ್ಟು ಕಲಿತು ನನ್ನ ಶಿಷ್ಯರಾಗಿ ಮುಂದುವರಿಯುತ್ತಾ ಯಾರು ಇದ್ದರೆ ಅವರ ಭಾವಾರ್ಪಣೆ, ನನಗೆ ಅವರ ಭಾವನೆ ಸಮರ್ಪಣೆ ಬಯಸ್ತಾ ಇದ್ದೀನಿ. ಒಂದು ವೇಳೆ ಅವರೇನಾದರೂ ಸರ್ ಕಾಣಿಕೆ ರೂಪದಲ್ಲಿ ಕೊಟ್ಟರೆ ನಾನು ಕೇಳಲ್ಲ, ತಗೊಳ್ತೀನಿ. ಆ ವಿದ್ಯೆ ಹೇಳ್ಕೊಟ್ರೆ ಮಾತ್ರ, ಸಲಹೆ ಕೊಟ್ಟರೆ ಅಲ್ಲ. ಆರೋಗ್ಯ ಸಲಹೆ, ಧ್ಯಾನ ಸಲಹೆ ಮತ್ತು ಸಲಹೆಗಳಿಗೋಸ್ಕರ ನಾನು ಏನು ತಗೊಳ್ಳಲ್ಲ, ಒಂದು ರೂಪಾಯಿನೂ ತಗೊಳ್ಳಲ್ಲ, ನನಗೆ ಬೇಕಾಗಿಲ್ಲ. ಅಥವಾ ಏನಾದರೂ ಬೇರೆಯವ್ರಿಗೆ ಹೋಗಿ ನೀವು ಆಹ್ವಾನ ಮಾಡದೆ ನನಗೇನು ಭಾಷಣ ಮಾಡಬೇಕು ಅಂತ ಸಂದರ್ಭ ಬಂದಾಗ ಆ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಮಾತ್ರ ತಗೊಳ್ತೀನಿ ಅಷ್ಟೇ. ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಅಷ್ಟು ಬಿಟ್ಟರೆ ಬೇರೆ ಏನು ತಗೊಳ್ಳಲ್ಲ. ಸ್ಪಷ್ಟವಾಗಿ ಹೇಳಿದ್ದೀನಿ, ದುಡ್ಡು ಬಗ್ಗೆ ಸ್ಪಷ್ಟ ಹೇಳಿದ್ದೀನಿ, ಏನೂ ಇಲ್ಲ, ಎಷ್ಟೋ ಸಲ ಹೇಳಿದ್ದೀನಿ, ಮತ್ತು ಸಂದರ್ಭ ಬಂತು ಈಗಲೂ ಹೇಳ್ತಾ ಇದ್ದೀನಿ, ಇರಲಿ ಬಿಡಿ. ದಯಮಾಡಿ ನಮ್ಮ ಸಬ್ಸ್ಕ್ರೈಬರ್ಸು ಮತ್ತೊಮ್ಮೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಆಮೇಲೆ ಏನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಯಾಗದಲ್ಲಿ ನೀವು ಭಾಗಿಯಾಗಿ. ಪ್ರತಿದಿನ ಇನ್ಮೇಲೆ ವಿಡಿಯೋ ನೋಡಿ, ದಯಮಾಡಿ ಪ್ರತಿದಿನ ಇನ್ಮೇಲೆ ಹೊಸ ಹೊಸ ವಿಚಾರ ಬರ್ತಾವೆ ಪ್ರತಿದಿನ, ದಯಮಾಡಿ ನೋಡಿ. ಧನ್ಯವಾದಗಳು.